ಪ್ರೀತಿ ಪ್ರೇಮ ಕೊನೆಯದೊಂದು ಪಂಗನಾಮ. ನಿಜವಾಗ್ಲೂ ಪ್ಯೂರ್ ಲವ್ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಪ್ರೀತಿಗೊಂದು ಬೆಲೆ ಇತ್ತು, ಪ್ರೇಮಕ್ಕೊಂದು ಬೆಲೆ ಇತ್ತು. ಇತ್ತೀಚೆಗೆ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡ್ತಾ ಬನ್ನಿ, ಪ್ರೀತಿ ಪ್ರೇಮ ಆರು ತಿಂಗಳು, ಮೂರು ತಿಂಗಳು, ಎರಡು ತಿಂಗಳು, ಒಂದು ತಿಂಗಳು, ಮೂರೇ ದಿವಸ ನಾವು ನೋಡ್ತಾ ಇದ್ದೀವಿ. ಇಲ್ಲ ದುಡ್ಡಲ್ಲಿ ಎಂಡ್ ಆಯ್ತದೆ, ಇಲ್ಲ ಕೊಲೆಯಲ್ಲಿ ಎಂಡ್ ಆಯ್ತದೆ. ಹಂಗಾಗಿ ನನಗನ್ಸೋದು ಈ ಪ್ರೀತಿ ಪ್ರೇಮ ಅನ್ನೋದು ಅದು ಕೊನೆ ಪಂಗನಾಮನೇ ಅನ್ನೋದು ನನ್ನ ಇದು. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಸಿನಿಮಾ ಮಾಡಿದ್ದೀನಿ.
ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಾನು ನೆಲ್ಸನ್ ಮಂಡೇಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು. ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತು ನಮಸ್ಕಾರ ಹೇಳ್ತೀನಿ. ಏನು ನಮ್ಮ ಶ್ರೀಕಂಠ ಅವರ ನಮ್ಮ ಒಂದು ಬಾಂಧವ್ಯ ಒಂದು ಮೂವತ್ತು ವರ್ಷಗಳದು. ನಮ್ಮ ಏನು ಧಾರಾವಾಹಿ ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನು ಅಣ್ಣವರು ನನ್ನ ಚೆನ್ನ ಒಂದು ಸಾರಿ ಹೇಳಿದ್ರು, ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು ಶ್ರೀಕಂಠ ಅವರು ಅಂತ. ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವರ ಗನ್ಮ್ಯಾನ್ಗಳು ಹೇಳೋರು, ಸರ್ ನಿಮ್ದು ಹತ್ತುವರೆಗೆ ಬರ್ತದಲ್ಲ, ಅದು ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಭಾಳ ಜನ ವಿಷ್ಣು ಸರ್ ಅಂತೂ ಭಾಳ ನಮ್ಮ ಸೀರಿಯಲ್ ನೋಡಿ ಮತ್ತೆ ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ, ನಿಮ್ಮಿಬ್ಬರ ಜೊತೆ ನಾವು ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತೊಗೊಂಡ್ರಲ್ಲ ಸರ್. ನಗ್ತಿಳೋರು ಸಿನಿಮಾ ಮಾತಾಡಿ ಮಾತಾಡಿ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ. ಹಾಗೆ ಎಲ್ಲರನ್ನೂ ತಲುಪೋ ಒಂದು ಎಲ್ಲ ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು ರೌಡಿಗಳಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಮತ್ತು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, D D one, Uday T V, E T V. ಅದರಲ್ಲಿ ಉದಯ್ ಟಿ ವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ನಾವಿಬ್ಬರು. ಹಾಗಾಗಿ ಭಾಳ ಜನ ಕೇಳ್ತಾ ಇದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳನ್ನು ಮಾಡಿದ್ದೆ, ಮತ್ತು ಶ್ರೀಕಂಠ ಅವರು ಭಾಳ ಸಿನಿಮಾಗಳನ್ನು ಮಾಡಿದ್ರು. ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ ಶ್ರೀಕಂಠ ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ. ಅದು ಏನಾದರೂ ಮಾಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ನಮಗೇನು ಖುಷಿ ಅಂದರೆ, ಅದು ಇವತ್ತಿನ ದಿವಸ ನಮಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾಗಳೇ ಏನಾಗುತ್ತೆ ಏನು ಅಂತ. ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇದೆ ನಮಗೆ.
ನಮಸ್ಕಾರ.
ನಾನು ನಾಯಕ ಅನ್ನೋದಕ್ಕಿಂತ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ. ನಿಜವಾದ ಈ ಸಿನಿಮಾದ ನಾಯಕರು ಇವರಿಬ್ರು. ನಾನು ಎಷ್ಟೇ ಹೆಸರು ಮಾತ್ರ ಅಷ್ಟೇ ನಾಯಕ ನಾನು. ಇದು ನನ್ನ ನಾಲ್ಕನೇ ಸಿನಿಮಾ. ನಾನು ಹಿಂದೆ ಮಾಡಿದಂಥ ಸಿನಿಮಾ ವಿಶ್ವಮಾನವ ಹಾಗೂ ಹೆಣ್ಣು ಭ್ರೂಣ. ಇದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಆಗಿತ್ತು. ಆ, ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಸೆಲೆಕ್ಟ್ ಆಗಿ ಅಲ್ಲೂ ಸ್ಕ್ರೀನಿಂಗ್ ಆಯ್ತು, ಸ್ಕ್ರೀನಿಂಗ್ ಆಗಿ ಒಳ್ಳೆ ಹೆಸರು ಪಡ್ಕೊಂಡು. ನಾನು ಅದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ಇದರಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲಿ ಸೀರಿಯಸ್ ಕ್ಯಾರೆಕ್ಟರ್ ಇರ್ಬೋದು, ಮೆಚೂರ್ಡ್ ಕ್ಯಾರೆಕ್ಟರ್ನ ನಾನು ಆ್ಯಕ್ಟ್ ಮಾಡಿದ್ದೆ. ಇದು ಆ ರೀತಿ ಇಲ್ಲ. ಈ cinema full out and comedy movie ಇದು. ನನಗೆ ಡೈರೆಕ್ಟರ್ ಫಸ್ಟ್ ಟೈಮ್ ಸ್ಟೋರಿ ಹೇಳಿದಾಗ ನನಗೆ ಎಲ್ಲೋ ಒಂದ್ ಕಡೆ ಭಯ ಆಯಿತು, ಈ ಕ್ಯಾರೆಕ್ಟರ್ ನಾನು ಮಾಡ್ಬೋದಾ? ಈಗ ಫುಲ್ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಅದಕ್ಕೆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕಾಗತ್ತೆ. ಯಾಕೆಂದ್ರೆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಫೇಸ್ ಎಕ್ಸ್ಪ್ರೆಷನ್ ಇರ್ಬೋದು, ಡೈಲಾಗ್ ಪಂಚಿಂಗ್ ಟೈಮ್ ಇರ್ಬೋದು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಮೂವತ್ತು ವರ್ಷದಿಂದ ಕನ್ನಡ ಜನತೆನ ನಗಿಸ್ಕೊಂಡ್ ಬಂದಿರುವಂತ ಇವ್ರ ಜೊತೆ ಮಾಡೋದಂದ್ರೆ ಬಹಳ ಕಷ್ಟವಾದ ಪರಿಸ್ಥಿತಿ ಇತ್ತು. ಆಮೇಲೆ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೆ. ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಎಂಟ್ರಿ ಆಗಿದ್ದು ಹಾಸ್ಯ ಹಾಸ್ಯದಲ್ಲೇ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದರಿಂದ ನನ್ಗೆ ಆ ಫ್ರೀಡಮ್ ಇತ್ತು, ಇಲ್ಲ ಮಾಡ್ಬೋದು ಅನ್ನೋ ಒಂದು ಧೈರ್ಯದ ಮೇಲೆ ನಾನು ಒಪ್ಕೊಂಡು ಸಿನಿಮಾ ಮಾಡಿದೆ.
ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ನಾನು ಶ್ರೀಕಂಠ ಸರ್ ಮತ್ತು ಸರ್ ಜೊತೆ ನಟಿಸೋದಕ್ಕೆ ಶುರು ಮಾಡಿದ್ದು. ನನಗೆ ಆ ಮೊದಲು ಕಿರುತೆರೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಜನ ನನ್ನನ್ನು ಗುರುತಿಸೋದಕ್ಕೆ ಕಾರಣ ಆಗಿದ್ದು ಈ ಎರಡು ಜೋಡಿಗಳು. ಅವತ್ತು ಅವರು ಶುರು ಮಾಡಿದಾಗ ಸರ್ ಹೇಳ್ದಂಗೆ ನಾನು ಎಲ್ಲರೂ ನನ್ನನ್ನು ಕರಿಸಿನ ಅಂತ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಮುತ್ತು ಸರೇ ಮೇನ್ ಅಂತ ಹೇಳಬೇಕು. ಅವರ ಮೂರು ಇಬ್ಬರ ಜೊತೆಗೆ ನನ್ನ ಕಾಂಬಿನೇಷನ್ನು ಅತಿ ಹೆಚ್ಚು, ಇಲ್ಲ ಅಂದರೂ ಒಂದು ಐನೂರು ಎಪಿಸೋಡ್ಗಿನ್ನ ಹೆಚ್ಚು ನಾನು ಅವ್ರ ಜೊತೆ ನಟಿಸಿದ್ದೀನಿ. ಅವಾಗಿದ್ದಂಥ ಮಿನಿಮಮ್ ಸೌಲಭ್ಯ ಅದರಲ್ಲಿ ಆ ಒಂದು ಒಳ್ಳೆ ಹಾಸ್ಯನ ನೀಡ್ತಾ ಇದ್ರು.